ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ರೈತರಿಗೆ ಗುಡ್ ನ್ಯೂಸ್ ಜೊತೆಗೆ ಸ್ನೇಹಿತರೆ, ಹೊಸ ರೂಲ್ಸ್ ಅಂತಲೇ ಹೇಳಬಹುದು. PM Kisan ಯೋಜನೆಯ 21ನೇ ಕಂತಿನ ಹಣ ಸ್ನೇಹಿತರೆ ಬಿಡುಗಡೆಗೆ ಸಾಕಷ್ಟು ರೂಲ್ಸ್ನ ಚೇಂಜ್ ಮಾಡಿದ್ದಾರೆ. PM Kisan ಹಣ ಬಂತು, ಆದರೆ ಈ ಬಾರಿ ರೂಲ್ಸ್ ಅಂತೂ ಪಕ್ಕಾ ಚೇಂಜು. ನಿಮಗೆ ಯಾವಾಗ ಸಿಗುತ್ತೆ ಅನ್ನುವ ಪಕ್ಕಾ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು PM Kisan ಯೋಜನೆಯ 21ನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡಿದ್ದಾರೆ ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ಕಂಪ್ಲೀಟಾಗಿ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡ್ತಿದ್ರ ಅಂಥವ್ರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಹೌದು ಸ್ನೇಹಿತರೆ, 20ನೇ ಕಂತಿನ PM Kisan ಯೋಜನೆಯ ಹಣವನ್ನು ಆಗಸ್ಟ್ 2ನೇ ತಾರೀಕು ಬಿಡುಗಡೆ ಮಾಡಲಾಗಿತ್ತು. ಇನ್ನು 21ನೇ ಕಂತಿನ ಹಣವನ್ನು ದೀಪಾವಳಿ ಹಬ್ಬದ ಮುನ್ನವೇ ಸ್ನೇಹಿತರೆ ಬಿಡುಗಡೆ ಮಾಡಲಿದ್ದಾರೆ ಎಂದು ಕೇಂದ್ರ ಸರ್ಕಾರದಿಂದ ಏನೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೇಂದ್ರ ಸರ್ಕಾರವು PM Kisan ಯೋಜನೆಯ ಹಣವನ್ನು ಬಿಡುಗಡೆ ಮಾಡಲು ಆರಂಭಿಸಿದೆ. ಆದರೆ ಈ ಬಾರಿ ಸರ್ಕಾರ ತನ್ನ ದಾರಿಯನ್ನೇ ಬದಲಾಯಿಸಿದೆ. ಇಲ್ಲಿಯವರೆಗೆ ದೇಶದ ಎಲ್ಲ ರೈತರಿಗೆ ಒಂದೇ ದಿನ ಹಣ ಜಮಾ ಆಗ್ತಿತ್ತು ಸ್ನೇಹಿತರೆ. ಆದರೆ ಈ ಸಲ ನಿಯಮ ಬದಲಾಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ರೈತರ ಖಾತೆಗಳಿಗೆ ಒಟ್ಟಿಗೆ ಯಾವಾಗ ಹಣ ಬಿಡುಗಡೆ ಮಾಡಲಿದ್ದಾರೆ ಅನ್ನೋದಾದರೆ, ರೈತ ಬಾಂಧವರೇ, ನಿಮಗೊಂದು ಸಮಾಧಾನದ ಸುದ್ದಿ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರವು PM Kisan ಯೋಜನೆಯ ಹಣವನ್ನು ಬಿಡುಗಡೆ ಮಾಡಲು ಆರಂಭಿಸಿದೆ. ಆದರೆ ಈ ಬಾರಿ ಸರ್ಕಾರ ತನ್ನ ದಾರಿಯನ್ನೇ ಬದಲಾಯಿಸಲಿದೆ. ಇಲ್ಲಿಯವರೆಗೆ ದೇಶದ ಎಲ್ಲ ರೈತರಿಗೆ ಒಂದೇ ದಿನ DBT ಮುಖಾಂತರ ಹಣ ಜಮೆ ಆಗ್ತಿತ್ತು ಸ್ನೇಹಿತರೆ, ಹಣ ಜಮೆ ಆಗ್ತಿತ್ತು. ಆದರೆ ಈ ಸಲ ನಿಯಮ ಬದಲಾಗಿದೆ. ಯಾವ ನಿಯಮ ಬದಲಾಗಿದೆ ಅಂದರೆ, ಇದು ಕೆಲವರಿಗೆ ಖುಷಿ ಕೊಟ್ಟರೆ ಉಳಿದವರಿಗೆ ಕುತೂಹಲ ಮೂಡಿಸಿದೆ ಅಂತಲೇ ಹೇಳ್ಬೋದು. ಏನಿದು ಸರ್ಕಾರದ ಹೊಸ ಆಟ, ನೋಡೋಣ ಬನ್ನಿ ಅನ್ನೋದಾದರೆ ಸ್ನೇಹಿತರೆ, ಹೌದು, ಮೋದಿ ಸರ್ಕಾರ ಈ ಬಾರಿ ಒಂದು ಹೊಸ ಸೂತ್ರವನ್ನು ಜಾರಿಗೆ ತಂದಿದೆ. ಹಿಂದಿನ 20 ಕಂತುಗಳ ಹಣವನ್ನು ದೇಶಾದ್ಯಂತ ಏಕಕಾಲದಲ್ಲೇ ಬಿಡುಗಡೆ ಮಾಡಲಾಗ್ತಿತ್ತು. ಆದರೆ 21ನೇ ಕಂತಿನಿಂದ ಈ ಸಾಂಪ್ರದಾಯಿಕ ಬ್ರೇಕ್ ಹಾಕಲಾಗಿದೆ ಅಂತಲೇ ಹೇಳ್ಬೋದು. ಸಂಸ್ಕೃತಿ ವಿಕೋಪಕ್ಕೆ ತುತ್ತಾದ ರಾಜ್ಯಗಳ ರೈತರಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈಗಾಗಲೇ 3 ರಾಜ್ಯಗಳಿಗೆ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಅವರಿಗೆ ಬೇಗ ಹಣವನ್ನು ವರ್ಗಾವಣೆ ಮಾಡಲಾಗುತ್ತಿದೆ. ಇದು ಸಂಕಷ್ಟದಲ್ಲಿ ಇರುವ ರೈತರಿಗೆ ತಕ್ಷಣದ ನೆರವು ನೀಡುವ ಸರ್ಕಾರದ ಹೊಸ ಆಲೋಚನೆಯಾಗಿದೆ ಸ್ನೇಹಿತರೆ. ಈ ಕಾರಣದಿಂದ ಸಾಕಷ್ಟು ಜಿಲ್ಲೆಗಳಿಗೆ ಸ್ನೇಹಿತರೆ PM Kisan ಯೋಜನೆಯ 21ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಅದಕ್ಕೂ ಮುನ್ನ PM Kisan ಯೋಜನೆ ಅಂದರೆ ಏನು ಅಂತ ಒಮ್ಮೆ ನೆನಪಿಸ್ಕೊಳ್ಳೋಣ. ಯಾಕಂದರೆ ಸಾಕಷ್ಟು ರೈತರು ಸ್ನೇಹಿತರೆ PM Kisan ಯೋಜನೆಗೆ ಇನ್ನೂ ಕೂಡ ಅರ್ಜಿಯನ್ನು ಸಲ್ಲಿಸಿಲ್ಲ, ಇದು ನಮಗೆ ಬರುವುದಿಲ್ಲ, ಇದೆಲ್ಲ ಫೇಕ್ ಅಂತ ಅಂದ್ಕೊಂಡಿರ್ತಾರೆ ಸ್ನೇಹಿತರೆ. ಈ ಥರ ಪ್ರಾಬ್ಲಮ್ಗಳು ಆಗ್ತದೆ, ಕೊಡುವ 2000ಗೆ ಅರ್ಜಿ ಯಾಕೆ ಸುಮ್ಮನೆ ಹಾಕಬೇಕು, ತಲೆನೋವು ಅನ್ನೋ ಥರ ಇರ್ತೀರ ಸ್ನೇಹಿತರೆ. ಬಟ್ ಆ ಥರ ಏನಿಲ್ಲ, ಇದು ರೈತರ ಆರ್ಥಿಕ ಭದ್ರತೆಗಾಗಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಅದ್ಭುತ ಯೋಜನೆ. ಇಂದು ಸ್ನೇಹಿತರೆ ಇದರ ಅಡಿಯಲ್ಲಿ ಅರ್ಹ ರೈತರಿಗೆ ವರ್ಷಕ್ಕೆ ಅಂದರೆ ಒಂದು ವರ್ಷಕ್ಕೆ 6,000 ರೂಪಾಯಿಗಳನ್ನು ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಜಮೆ ಮಾಡಲಾಗುತ್ತದೆ. ತಲಾ 2,000 ರೂಪಾಯಿಗಳಂತೆ 3 ಕಂತುಗಳಲ್ಲಿ ಈ ಹಣ ಸಿಗುತ್ತದೆ. ಆದರೆ ಮುಂದಿನ ದಿನಗಳಲ್ಲಿ PM Kisan ಯೋಜನೆಯ ಹಣ ಜಾಸ್ತಿ ಖಂಡಿತ ಆಗಲಿದೆ ಸ್ನೇಹಿತರೆ. ಬೇರೆ ಕಡೆಯೆಲ್ಲ PM Kisan ಯೋಜನೆಯ ಹಣವನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲೂ ಕೂಡ PM Kisan ಯೋಜನೆಯ ಹಣವನ್ನು ಮುಂದಿನ ದಿನಗಳಲ್ಲಿ ಜಾಸ್ತಿ ಮಾಡಲಿದ್ದಾರೆ. ಇದು ರೈತರಿಗೆ ಬೀಜ, ಗೊಬ್ಬರ ಕೊಳ್ಳಲು ಮತ್ತು ಇತರ ಕೃಷಿ ಖರ್ಚುಗಳನ್ನು ನಿಭಾಯಿಸಲು ಸ್ನೇಹಿತರೆ ಸಹಾಯವನ್ನು ಮಾಡುತ್ತದೆ ಅಂತಲೇ ಹೇಳ್ಬೋದು. ಕೈ ಖರ್ಚಿಗೆ ಕೊಡಲಿದ್ದಾರೆ ಅಂತಲೇ ಹೇಳಬಹುದು. ಸರ್ಕಾರದ ಹೊಸ ನಿಯಮದ ಪ್ರಕಾರ ಈಗಾಗಲೇ 3 ರಾಜ್ಯಗಳ ರೈತರ ಖಾತೆಗೆ 21ನೇ ಕಂತಿನ 2,000 ರೂಪಾಯಿ ಜಮಾ ಆಗಿದೆ. ಇದರ ಬೆನ್ನಲ್ಲೇ ಇತ್ತೀಚೆಗೆ ಭಾರಿ ಮಳೆಯಾದಂತಹ ಪ್ರವಾಹ ಮತ್ತು ಭೂಕುಸಿತದಿಂದ ತತ್ತರಿಸಿದ ಜಮ್ಮು ಮತ್ತು ಕಾಶ್ಮೀರದ ರೈತರಿಗೆ ಕೂಡ ಹಣ ಬಿಡುಗಡೆ ಮಾಡಲಾಗಿದೆ. ಇನ್ನು ಅಕ್ಟೋಬರ್ 7ರಂದು ಸ್ನೇಹಿತರೆ ಅಲ್ಲಿನ ರೈತರ ಖಾತೆಗಳಿಗೆ ಹಣವನ್ನು ವರ್ಗಾಯಿಸಿ ಸರ್ಕಾರ ಅವರಿಗೆ ಆಸರೆಯಾಗಿದೆ ಅಂತಲೇ ಹೇಳಬಹುದು. ಇನ್ನು ಅದೇ ರೀತಿ ಸ್ನೇಹಿತರೆ ಜಮ್ಮು ಮತ್ತು ಕಾಶ್ಮೀರದ ಸುಮಾರು 8.5 ಲಕ್ಷಕ್ಕೂ ಹೆಚ್ಚು ರೈತ ಕುಟುಂಬಗಳು ಈ ಯೋಜನೆಯ ಲಾಭ ಪಡೆದಿವೆ. ಅವರ ಖಾತೆಗಳಿಗೆ ಒಟ್ಟಾರೆ 170 ಕೋಟಿ ರೂಪಾಯಿಗಳನ್ನು ಜಮಾ ಮಾಡಲಾಗಿದೆ. ಸಂಕಷ್ಟದ ಸಮಯದಲ್ಲಿ ಸರ್ಕಾರ ಈ ತಕ್ಷಣದ ಸ್ಪಂದನೆ ಅಲ್ಲಿನ ರೈತ ಸಮುದಾಯಕ್ಕೆ ದೊಡ್ಡ ಮಟ್ಟದ ಆರ್ಥಿಕ ಧೈರ್ಯವನ್ನು ನೀಡಿದೆ ಎನ್ನಬಹುದು. ಆದರೆ ನಮ್ಮ ಜಿಲ್ಲೆಗಳಿಗೆ ಯಾವಾಗ ಹಣವನ್ನು ಬಿಡುಗಡೆ ಮಾಡ್ತಾರೆ ಅನ್ನೋದನ್ನ ಕೇಳೋದಾದರೆ ಆದಷ್ಟು ಬೇಗನೆ, ಅಂದರೆ ದೀಪಾವಳಿ ಹಬ್ಬದ ಮುನ್ನವೇ ಸ್ನೇಹಿತರೆ ಎಲ್ಲರ ಖಾತೆಗಳಿಗೆ ಹಣ ಬಿಡುಗಡೆ ಮಾಡಲಿದ್ದಾರೆ. ಈಗ ಎಲ್ಲರ ಮನಸ್ಸಿನಲ್ಲಿ ಮೂಡುವ ಪ್ರಶ್ನೆ ಹಾಗಾದರೆ ಕರ್ನಾಟಕ, ಆಂಧ್ರ, ತೆಲಂಗಾಣ ಸೇರಿದಂತೆ ಉಳಿದ ರಾಜ್ಯಗಳ ರೈತರಿಗೆ ಹಣ ಯಾವಾಗ ಸಿಗುತ್ತದೆ ಅಂತ. ಸದ್ಯಕ್ಕೆ ಕೇಂದ್ರ ಸರ್ಕಾರ ಯಾವುದೇ ಅಧಿಕೃತ ದಿನಾಂಕವನ್ನು ಘೋಷಿಸಿಲ್ಲ. ಹಾಗಾಗಿ ಉಳಿದ ರಾಜ್ಯಗಳ ರೈತರು 21ನೇ ಕಂತಿಗಾಗಿ ಇನ್ನೂ ಸ್ವಲ್ಪ ದಿನ ಕಾಯಲೇಬೇಕಾಗಿದೆ. ಆದರೆ ಹೆಚ್ಚು ಕಾಯುವ ಅವಶ್ಯಕತೆ ಇಲ್ಲ ಎನ್ನುವಂತಹ ಮೂಲಗಳು ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಹಿಂದಿನ ವರ್ಷಗಳ ಪಾವತಿ ಗಮನಿಸಿದರೆ ಸ್ನೇಹಿತರೆ ಈ ಬಾರಿಯೂ ದೀಪಾವಳಿ ಹಬ್ಬದ ಒಳಗೆ ಹಣ ಜಮಾ ಆಗುವ ಸಾಧ್ಯತೆ ದಟ್ಟವಾಗಿದೆ. ಸೊ ಹಾಗಾಗಿ ಸ್ನೇಹಿತರೆ ಈ ತಿಂಗಳಲ್ಲೇ ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ.
ಅಷ್ಟರಲ್ಲಿ ನೀವೇನೆಲ್ಲ ಮಾಡ್ಕೋಬೇಕು ಅಂತಂದರೆ, ಕಳೆದ ವರ್ಷವನ್ನು ನೋಡಬಹುದು ಸ್ನೇಹಿತರೆ, ಅಕ್ಟೋಬರ್ 5ರಂದು 16ನೇ ಕಂತು ಬಿಡುಗಡೆಯಾಗಿತ್ತು. PM Kisan ಯೋಜನೆಯ 16ನೇ ಕಂತು ಹಣವನ್ನು ಬಿಡುಗಡೆ ಮಾಡಲಾಗಿತ್ತು. ಅದೇ ರೀತಿ ಈ ಬಾರಿಯೂ ಅಕ್ಟೋಬರ್ 20ರ ಒಳಗಾಗಿ ದೇಶದ ಎಲ್ಲ ಅರ್ಹ ರೈತರ ಖಾತೆಗಳಿಗೆ 2000 ರೂಪಾಯಿ ಜಮೆ ಆಗುವ ನಿರೀಕ್ಷೆ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಕಾಯಬೇಕಾಗಿದೆ. ಇನ್ನು ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ, PM Kisan ಯೋಜನೆ ದೇಶದ ಕೋಟ್ಯಂತರ ರೈತರಿಗೆ ಆರ್ಥಿಕ ಭದ್ರತೆ ನೀಡುವಲ್ಲಿ ಯಶಸ್ವಿಯಾಗಿದೆ. ಈ ಬಾರಿ ಸರ್ಕಾರವು ಸಂಕಷ್ಟದಲ್ಲಿ ಇರುವವರಿಗೆ ಮೊದಲು ಸ್ಪಂದಿಸುವ ಮೂಲಕ ಮತ್ತಷ್ಟು ಜನಸ್ನೇಹಿಯಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಖಾತೆಗೂ ಹಣ ಬರಲಿದೆ. ಅಲ್ಲಿಯವರೆಗೆ ಸ್ವಲ್ಪ ತಾಳ್ಮೆ ವಹಿಸಬೇಕು ಅಂತ ತಿಳಿಸಿದ್ದಾರೆ. ಇನ್ನು ಸಾಕಷ್ಟು ಜನ ಅರ್ಜಿಯನ್ನು ಸಲ್ಲಿಸಿಲ್ಲ. ದಯವಿಟ್ಟು ಸರಿಯಾದ ದಾಖಲೆಗಳನ್ನು ಕೊಟ್ಟು ಅರ್ಜಿಯನ್ನು ಸಲ್ಲಿಸಿ ಸ್ನೇಹಿತರೆ. ಇನ್ನು ಕೆಲವರು ಅರ್ಜಿಯನ್ನು ಸಲ್ಲಿಸಿರ್ತೀರ, ಒಂದೆರಡು ಮೂರು ಕಂತುಗಳ ಹಣವನ್ನು ತೆಗೆದುಕೊಂಡಿರ್ತೀರ. ಅಂದರೆ ಒಂದು 18ನೇ ಕಂತಿನ ಹಣ, 19ನೇ ಕಂತಿನ ಹಣ, 20ನೇ ಕಂತಿನ ಹಣ ಈ ರೀತಿ ತಗೊಂಡಿರ್ತೀರ. ಆದರೆ 21ನೇ ಕಂತಿನ ಹಣವನ್ನು ಕೂಡ ಬರಬೇಕು ಅಂತಂದರೆ ಒಂದು ಸಲ ಚೆಕ್ ಮಾಡುವುದು ಬಹಳ ಮುಖ್ಯವಾಗುತ್ತದೆ. eKYC ಏನಾದರೂ ಮಾಡಿಸ್ಬೇಕಾ ಅಥವಾ ಎಲ್ಲ ದಾಖಲೆ ಸರಿಯಾಗಿದೆಯಾ ಅನ್ನೋದನ್ನ ಒಂದು ಸಲ ಚೆಕ್ ಮಾಡಿಸಿ. ಇನ್ನು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸೋರು ಸ್ನೇಹಿತರೆ, ನಿಮ್ಮ ಆಧಾರ್ ಕಾರ್ಡಲ್ಲಿ ಮತ್ತು ನಿಮ್ಮ ಭೂ ದಾಖಲೆಯಲ್ಲಿ ಸ್ನೇಹಿತರೆ ಕರೆಕ್ಟಾಗಿ ನೇಮ್ ಇದೆಯಾ, ಅಂದರೆ ಹೆಸರು ಇದೆಯಾ ಕರೆಕ್ಟಾಗಿ ಚೆಕ್ ಮಾಡಿ. ಮತ್ತು ನಿಮ್ಮ ತಂದೆ ಹೆಸರು ಸ್ನೇಹಿತರೆ ಕರೆಕ್ಟಾಗಿ ಇದೆಯಾ ಅನ್ನೋದನ್ನು ಕೂಡ ಚೆಕ್ ಮಾಡಿ. ಇದು ಕೂಡ ಬಹಳ ಮುಖ್ಯವಾಗುತ್ತದೆ. ಇನ್ನು ನಿಮ್ಮ ಆಧಾರ್ ಕಾರ್ಡಲ್ಲಿ ಸ್ನೇಹಿತರೆ ಸರಿಯಾದ ಮೊಬೈಲ್ ಸಂಖ್ಯೆಯನ್ನು ಕೊಡಿ, ಯಾಕಂದರೆ ಅದಕ್ಕೆ SMS ಬರುತ್ತೆ, OTP ಬರುತ್ತೆ. ಸೊ ಹಾಗಾಗಿ ಇವನ್ನೆಲ್ಲ ಸರಿಪಡಿಸಬೇಕಾಗುತ್ತದೆ. ಸಾಕಷ್ಟು ರೈತರು ಈ ಕಾರಣದಿಂದಲೇ ವಂಚಿತರಾಗಿದ್ದಾರೆ ಅಂತಲೇ ಹೇಳ್ಬೋದು. ನನ್ನ ಹಳೆಯ ವಿಡಿಯೋದಲ್ಲೆಲ್ಲ ಗಮನಿಸಿದ್ರೆ ಸ್ನೇಹಿತರೆ, PM Kisan ಯೋಜನೆಯ ಹಣ 20ನೇ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಮೆಸೇಜ್ ಆಗ್ತಾಯಿದ್ರ. ಸೊ ಒಂದು ಸಲ ಚೆಕ್ ಮಾಡಿ, ಕಡ್ಡಾಯವಾಗಿ eKYC ಮಾಡಿಸ್ಬೇಕಾಗುತ್ತದೆ. eKYC ಮಾಡಿಸಿ ನಿಮ್ಮ ಬ್ಯಾಂಕಲ್ಲಿ ಏನಾದರೂ ಪ್ರಾಬ್ಲಮ್ ಯಾಕಿದ್ದರೆ ಈಗಲೇ ಸರಿಪಡಿಸ್ಕೊಂಡ್ರೆ ಸ್ನೇಹಿತರೆ, 21ನೇ ಕಂತಿನ ಹಣ ಅಕ್ಟೋಬರ್ 20ರ ಒಳಗೆ ಬರಲಿದೆ ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ಅಲ್ಲಿ ತನಕ ಕಾಯಬೇಕಾಗುತ್ತದೆ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.